ಸತತ ಮೂರನೇ ದಿನವೂ ಚಿನ್ನದ ಬೆಲೆ ಭರ್ಜರಿ ಇಳಿಕೆ ಕಂಡಿದ್ದು, ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ಬೆಲೆ ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಪ್ಪತ್ತೆರಡು ಕ್ಯಾರೆಟ್ ಒಂದು ಗ್ರಾಂ ಚಿನ್ನ ಇಂದು ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿಗೆ ಲಭ್ಯವಿದ್ದು, ನಿನ್ನೆಗಿಂತ ಎಂಬತ್ತು ರೂಪಾಯಿ ಕಡಿಮೆ ಆಗಿದೆ. ಹತ್ತು ಗ್ರಾಂ ಬೆಲೆ ತೊಂಬತ್ತೆರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದ್ದು, ಎಂಟುನೂರು ರೂಪಾಯಿಯಷ್ಟು ಇಳಿಕೆಯಾಗಿದೆ. ನೂರು ಗ್ರಾಂ ಖರೀದಿಗೆ ಒಂಬತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಬೇಕು. ನಿನ್ನೆಗಿಂತ ಎಂಟು ಸಾವಿರ ರೂಪಾಯಿಯಷ್ಟು ಕಡಿಮೆ ಆಗಿದೆ. ಇನ್ನು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಒಂದು ಗ್ರಾಂ ಬೆಲೆ ಹತ್ತು ಸಾವಿರದ ನೂರ ನಲವತ್ತು ರೂಪಾಯಿ ಆಗಿದ್ದು, ನಿನ್ನೆಗಿಂತ ಎಂಬತ್ತೆಂಟು ರೂಪಾಯಿ ಕಡಿಮೆ ಆಗಿದೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಒಂದು ಸಾವಿರದ ನಾನ್ನೂರು ರೂಪಾಯಿ ಇದ್ದು, ನಿನ್ನೆಗಿಂತ ಎಂಟುನೂರ ಎಂಬತ್ತು ರೂಪಾಯಿ ಇಳಿಕೆಯಾಗಿದೆ. ನೂರು ಗ್ರಾಂ ಖರೀದಿಸಲು ಇಂದು ಹತ್ತು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಬೇಕಾಗಿದ್ದು, ನಿನ್ನೆಗಿಂತ ಬರೋಬ್ಬರಿ ಎಂಟು ಸಾವಿರದ ಎಂಟುನೂರು ರೂಪಾಯಿ ಉಳಿತಾಯ ಸಾಧ್ಯ. ಬೆಳ್ಳಿಯ ದರವು ಇಂದು ತುಂಬ ಇಳಿಕೆಯಾಗಿದೆ. ಒಂದು ಗ್ರಾಂ ಬೆಳ್ಳಿ ನೂರ ಹದಿನೈದು ರೂಪಾಯಿಯಷ್ಟು ಇದ್ದು, ನಿನ್ನೆಗಿಂತ ಎರಡು ರೂಪಾಯಿ ಕಡಿಮೆ ಆಗಿದೆ. ಹತ್ತು ಗ್ರಾಂ ಬೆಲೆ ಒಂದು ಸಾವಿರದ ನೂರ ಐವತ್ತು ರೂಪಾಯಿಯಷ್ಟಾಗಿದ್ದು, ಇಪ್ಪತ್ತು ರೂಪಾಯಿ ಇಳಿಕೆಯಾಗಿದೆ. ನೂರು ಗ್ರಾಂ ಬೆಳ್ಳಿ ಬೆಲೆ ಹನ್ನೊಂದು ಸಾವಿರದ ಐನೂರು ರೂಪಾಯಿ ಇದ್ದು, ಇನ್ನೂರು ರೂಪಾಯಿಯಷ್ಟು ಇಳಿಕೆಯಾಗಿದೆ. ಒಂದು ಕಿಲೋ ಬೆಳ್ಳಿ ಇಂದು ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಇದ್ದು, ಇದು ನಿನ್ನೆಗಿಂತ ಎರಡು ಸಾವಿರ ರೂಪಾಯಿಯಷ್ಟು ಕಡಿಮೆ ಆಗಿದೆ. ಆಭರಣ ಹಾಗೂ ಹೂಡಿಕೆ ಉದ್ದೇಶಕ್ಕೆ ಬೆಳ್ಳಿ ಖರೀದಿಸಲು ಇದೊಂದು ಸೂಕ್ತ ಸಮಯ ಅಂತ ವ್ಯಾಪಾರಿಗಳು ಹೇಳಿದ್ದಾರೆ.